Ram नाम भजले राम नाम सुखधाम, भजले राम नाम सुखधाम, भजले राम नाम सुखधाम। तेरा।
Welcome back to the new video. ಬೆಂಗಳೂರಲ್ಲಿ ಇರುವಂತಹ Mantralaya raghavendraswamy ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸುಮಾರು ಮೂವತ್ತು ಕಿಲೋಮೀಟ್ರು ದೂರ ಆಗುತ್ತೆ. ಇವಾಗ ಮೇಯ್ನ್ ರೋಡಿಂದ ಅರ್ಧ ದಾರಿ ನಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ಇನ್ನೊಂದು ಕಿಲೋಮೀಟ್ರ್ ದೂರ ಇದೆ. ಬನ್ನಿ ಹೋಗಿ ನೋಡ್ಕೊಂಡು ಬರೋಣ. ಈ ದೇವಸ್ಥಾನಕ್ಕೆ ನಾನು ಕೂಡ ಬಂದಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಹೆಸರು ಕೇಳಿದೆ, ಬಟ್ ಯಾವತ್ತೂ ಬಂದೇ ಇಲ್ಲ. ಇದೇ ಫಸ್ಟ್ ಟೈಮು ಹೋಗ್ತಾ ಇರೋದು ಶ್ರೀ ಹೊನ್ನಾವಳಿ raghavendraswamy ದೇವಸ್ಥಾನಕ್ಕೆ. ಈ ಥರ ಎರಡು ರೋಡ್ ಬರುತ್ತೆ, ಹಿಂಗೊಂದು ರೋಡು ಹಿಂಗೊಂದು ರೋಡು. ಸೊ ಇಲ್ಲಿ ನೋಡಿ ಬೋರ್ಡೆಲ್ಲ ಕೆಟ್ಟೋಗ್ಬಿಟ್ಟಿದೆ. ಇಲ್ಲಿಂದ ಹಿಂಗೆ ಡೌನಾಗಿ ಹೋಗಬೇಕು. ಜನ ಎಲ್ಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ವಾಪಸ್ ಬರ್ತಾವ್ರೆ. ನಾನು ಇವಾಗ ಹೋಗ್ತಾ ಇದ್ದೀನಿ. ತುಂಬ ದೂರ ಆಯಿತು, ಆದರೂ ಹೋಗಿ ನೋಡ್ಕೊಂಬರೋಣ. ನಿಮಗೂ ಕೂಡ ತೋರಿಸ್ತೀನಿ, ಬನ್ನಿ ಹೋಗೋಣ. ಮಸ್ತಾಗಿದೆ ಪ್ಲೇಸ್ ಮಾತ್ರ, ಒಂದ್ಸರಿ ವಿಸಿಟ್ ಮಾಡಿ. ಇವತ್ತು ಗುರುವಾರ ಬಂದರೆ ಫುಲ್ ಜನ ಜಾಸ್ತಿ ಇರ್ತಾರೆ. ನಾನು ಮಂಗಳವಾರ ಬಂದಿದ್ದೀನಿ. ತುಂಬ ಚೆನ್ನಾಗಿರುವಂಥ ಪ್ಲೇಸು ಶ್ರೀ raghavendraswamy ದೇವಸ್ಥಾನ. ಪ್ಲೇಸ್ ಇಲ್ಲಿಂದ ಬಂದ ತಕ್ಷಣ ನೋಡಿ ಹಿಂಗೆ ಸ್ಟ್ರೈಟ್ ಹೋದರೆ ಬಂತು ದೇವಸ್ಥಾನ. ತುಂಬಾ ಚೆನ್ನಾಗಿದೆ. ಸುತ್ತಲೂ ಗಿಡ ಮರ ಹಚ್ಚ ಹಸಿರು. ರೋಡ್ ಸ್ವಲ್ಪ ಆಫ್ ರೋಡಿಂಗ್ ಇದೆ. ಆರಾಮಾಗಿ ನಾನು ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಫೈನಲಿ ಬಂದ್ಬಿಟ್ಟೆ ದೇವಸ್ಥಾನ ಹತ್ತತ್ರ. ಇವಾಗ ನೋಡಿ ಇದೇ ಪಾರ್ಕಿಂಗ್ ಏರಿಯಾ. ಇಷ್ಟು ದೊಡ್ಡ ಜಾಗ ಮಾಡಾರೆ ಪಾರ್ಕಿಂಗ್ ನಿಲ್ಸೋಕ್ಕೆ. ನೋಡಿ ಪಾರ್ಕಿಂಗ್ ಲಾಟು raghavendraswamy ದೇವಸ್ಥಾನ ಹತ್ರ ನೋಡಿ ಮಾವಿನಕಾಯಿ ಮರದ ಕೆಳಗಡೆ ವಿಶಾಲವಾದ ಪಾರ್ಕಿಂಗ್ ಜಾಗ ಇದೆ. ಕಾರು ಬೈಕು ಎಲ್ಲ ನಾನು ತಗೊಂಬಂದೆ. ಪಾರ್ಕಿಂಗ್ ಚಾರ್ಜಸ್ ಇರುತ್ತೆ. ಸೊ ನೀವು ಇಲ್ಲೇ ನಿಲ್ಲಿಸ್ಬಿಟ್ಟು ಪೇ ಮಾಡಿ. ಹಿಂಗೆ ಅಲ್ಲಿ ಕಾಣಿಸ್ತಿದೆಲ್ಲ ಅದೇ ಮೈನ್ ದೇವಸ್ಥಾನ. ಹಿಂಗಾಸಿನ ಹಿಂಗೆ ಹೋಗ್ಬೇಕು. ಸೊ ನಾನು ಪಾರ್ಕಿಂಗ್ ಏನಿಲ್ಲ, ಸೀದಾ ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀನಿ. ನಿಮಗೂ ಕೂಡ ದರ್ಶನ ಮಾಡಿಸ್ತೀನಿ, ಬನ್ನಿ ಹೋಗೋಣ ಇವಾಗ.
ತಿಂತು raghavendra ಪ್ರಸಾದ ತಿಂದೆ, ತುಂಬ ಅದ್ಭುತವಾಗಿತ್ತು. ಪೊಂಗಲ್ ಕೊಟ್ಟಿದ್ರು. ಸೊ ಸ್ವಲ್ಪ ಮುಂದೆ ಬಂದರೆ ನೋಡಿ ಫುಲ್ಲು ತೆಂಗಿನ ತೋಟ, ಫುಲ್ಲು ಹಚ್ಚ ಹಸಿರಾಗಿದೆ. ತುಂಬಾ ಒಳ್ಳೆ ಬ್ಯೂಟಿಫುಲ್ ಆಗಿರೋಂಥ ಪ್ಲೇಸು. ಈ ದೇವಸ್ಥಾನ ವಿಶೇಷ ಏನಪ್ಪ ಅಂದರೆ, ಸೊ ಫೋಟೋದಲ್ಲಿರೋ ಹಾಗೆ ನೋಡಿ ತೆಂಗಿನಕಾಯಿ ಕಟ್ಟಬೇಕು. ಪ್ರತಿ ವಾರ ಈ ಟೈಮು ಇರುತ್ತೆ, ಟೈಮಿಂಗ್ಸ್ ಇರುತ್ತೆ. ಆ ಟೈಮಿಂಗ್ಸ್ ಬಂದು ನೀವು ತೆಂಗಿನಕಾಯಿ ಕಟ್ಟಿದರೆ ಅಂದ್ಕೊಂಡಿರೋ ಹರಕೆ ನಮ್ಮದು ಈಡೇರುತ್ತೆ ಅನ್ನೋದು ನಂಬಿಕೆ. ಸೊ ಎಷ್ಟೊಂದು ಜನ ತುಂಬಾ ತೆಂಗಿನಕಾಯಿ ಕಟ್ತಾಯಿದ್ರು. ಸೊ ಬನ್ನಿ ನೋಡೋಣ.
राम नाम भजले राम नाम सुखधाम भजले राम नाम सुखधाम भजले राम नाम सुखधाम तेरा पूरन हो सब काम ते।
ನೋಡಿದ್ರಲ್ಲ ಬೆಂಗಳೂರಿನಲ್ಲಿರುವಂಥ ಶ್ರೀ raghavendra ಸ್ವಾಮಿ Mantralaya ದೇವಸ್ಥಾನ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Tata, bye bye everyone.